ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಬೆಲೆ ಮಾರ್ಕೆಟ್ಗೆ ಬಂದೆ, ನೋಡೋಣ ಏನು ರೇಟ್ ಐತಿ. ದಿನಾಲೂ ಅಪ್ಡೇಟ್ ಮಾಡ್ತಾಯಿದ್ದೀನಿ ಅಂತೆ, ಎಷ್ಟು ಕಮ್ಮಿ ಹೆಚ್ಚು ಗೊತ್ತಾಗಬೇಕಲ್ಲ. ಅದಕ್ಕೆ ಮಾರ್ಕೆಟದಲ್ಲಿ ನಾನು ಬಂದು ಇವತ್ತು ಪಕ್ಕಾ ಡಿಟೇಲನ್ನು ತಿಳಿದುಕೊಂಡು ರೇಟ್ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ ತಮ್ಮೆಲ್ಲರಿಗೂ gingerrate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಶುಂಠಿ gingerrate ಅಪ್ಡೇಟ್ ಆಗುತ್ತದೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ರೇಟ್ ಅಂತೂ ಹೆಚ್ಚಾಗ್ತಾ ಇಲ್ಲ, ಕಮ್ಮಿನೂ ಆಗ್ತಾಯಿಲ್ಲ, ಹೆಚ್ಚೂ ಆಗ್ತಾಯಿಲ್ಲ, ಅದೇ ಒಂದೇ ರೇಟ್ ಓಡ್ತಾ ಇದೆ. ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇದು ನೋಡಿ, ದಪ್ಪ ಚೆನ್ನಾಗಿ ಡ್ರೈ ಅದ ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ರೇಟು ಜಾಸ್ತಿ ಆಗ್ತಾಯಿಲ್ಲ, ನೂರು ರೂಪಾಯಿ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಓಡಾಡ್ತಾ ಇದೆ. ನೋಡೋಣ, ದೈವೇ ಬಲ್ಲ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ದಪ್ಪ ಡ್ರೈ ಚೆನ್ನಾಗಿ ಬೊಚ್ಚಿಟ್ಟಿದ್ದಾರೆ, ಅದಕ್ಕೆ ಬಿಸಿಲು ಹತ್ತಬಾರ್ದು ಅಂತೇಳಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದ್ದಿದ್ದು ತಾವು ನೋಡ್ತಾ ಇರುವಂಥ ಶುಂಠಿಗೆ ಸ್ವಲ್ಪ ಕಪ್ಪು ಚೆನ್ನಾಗಿರಲಾರ್ದು. ಮತ್ತು ಇನ್ನೊಂದು ನಾವು ಸ್ವಲ್ಪ ಚನ್ನಪಟ್ಟಣ ಕಡೆ ಹೋಗೋಣ, ಏನು ರೇಟ್ ಐತಿ ಇವತ್ತು. ಮತ್ತು ಈರುಳ್ಳಿ ಅಪ್ಡೇಟ್ನು ಮಾಡಿದ್ದೀನಿ, ಈರುಳ್ಳಿ ರೇಟ್ ನೋಡಿ, ಈರುಳ್ಳಿ ರೇಟ್ ಇಂದಿನ ಮಾರುಕಟ್ಟೆ ಏನೈತಿ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋಣ ಬನ್ನಿ. ಚನ್ನಪಟ್ಟಣದಲ್ಲಿ ನೋಡೋದಾದರೆ ವಾಷಿಂಗು ಒಂದು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಅರವತ್ತು ಕೆ ಜಿ. ಹೆಂಗಂದರೆ ಒಂದು ಸಾವಿರದ ಮುನ್ನೂರು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅರವತ್ತು ಕೆ ಜಿಗೆ ಈ ರೀತಿ ಇದೆ. ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅಂದರೆ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ. ಮೂರು ರೀತಿ ಅದರಲ್ಲಿ ರೇಟನ್ನು ಇವತ್ತು ಟೆಂಡರ್ ಆಗಿದೆ ವಾಷಿಂಗ್ ನೋಡೋದಾದರೆ. ಮತ್ತು ಡ್ರೈ ಶುಂಠಿ ನೋಡೋದಾದರೆ ಒಂದು ಸಾವಿರದ ನೂರು ರೂಪಾಯಿಗೆ ಅರವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಇನ್ನೂರು ರೂಪಾಯಿ ಅರವತ್ತು ಕೆ ಜಿ. ಈ ರೀತಿ ಇಂದಿನ ಟೆಂಡರ್ ಆಗಿದೆ ಚನ್ನಪಟ್ಟಣದಲ್ಲಿ, ಚನ್ನರಾಯಪಟ್ಟಣದಲ್ಲಿ. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಮುನ್ನೂರು ಮುನ್ನೂರದ ಐವತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಇದೆ. ಕ್ವಿಂಟಲ್ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಟಾಪ್ ರೇಟ್ ಇದೆ. ಮಿನಿಮಮ್ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಹಿಡ್ಕೊಂಡು ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಟಾಪ್ ಇದೆ ಶಿವಮೊಗ್ಗದಲ್ಲಿ ಇಂದಿನ ಶುಂಠಿ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ತಾವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.